ರಾಮಲಿಂಗಾರೆಡ್ಡಿ ಸಾಹೇಬ್ರ ಕ್ಷೇತ್ರ ಅದು, ಅಲ್ಲಿ ನಮಗೆ ಲೀಡ್ ಬರೋದೇ ಇಲ್ಲ ಅಂತ ಎಲ್ಲರೂ ವ್ಯಾಖ್ಯಾನ ಮಾಡಿದ್ರು. ಅಂಥ ಕ್ಷೇತ್ರದಲ್ಲಿ ಹಗಲು ರಾತ್ರಿ ಪ್ರಯತ್ನ ಪಟ್ಟು ಬಿಜೆಪಿ 10-12 ಸಾವಿರ ಮತಗಳ ಲೀಡನ್ನ BTM ಲೇಔಟ್ನಲ್ಲೂ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಂತ ಶ್ರೀಧರ್ ರೆಡ್ಡಿ ಅವರು, ಗೋಪಿನಾಥ್ ರೆಡ್ಡಿ ಅವರು, ಎಲ್ಲ ನಮ್ಮ ಪ್ರಮುಖ ಕಾರ್ಯಕರ್ತರು ಬಹಳ ಜನ ಅದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದಕ್ಕೆ ಒಬ್ರು ಇಬ್ರು ಅಂತ ಹೆಸರು ಹೇಳ್ತಾ ಹೋದ್ರೆ ಅದಕ್ಕೆ ಕೊನೆನೇ ಇಲ್ಲ. ಎಲ್ಲ ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರುಗಳು, ನಮ್ಮ ಕಾರ್ಯಕರ್ತರುಗಳು, ಸಂಘ ಪರಿವಾರದ ಎಲ್ಲ ನಮ್ಮ ಕಾರ್ಯಕರ್ತರು, ಎಷ್ಟೋ ಜನ ವಾಲಂಟಿಯರ್ಸ್ಗಳು, ಪಾಪ ಅವ್ರು ಯಾರು, ಅವ್ರ ಹೆಸರು ಏನು, ಎಲ್ಲಿದ್ದಾರೆ ಏನೋ ಗೊತ್ತಿರಲ್ಲ. ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು, ದೇಶ ಮತ್ತಷ್ಟು ಪ್ರಗತಿ ಆಗಬೇಕು ಅಂತ ಒಂದೇ ಉದ್ದೇಶದಿಂದ ನಿಸ್ವಾರ್ಥವಾಗಿ ಬಂದು ಕೆಲಸ ಮಾಡಿದಂಥ ವಾಲಂಟಿಯರ್ಸ್ಗಳು, ಮಾಧ್ಯಮದ ಸ್ನೇಹಿತರು, ಪೊಲೀಸ್ನವರು, ಪ್ರತಿಯೊಬ್ಬರು ಈ ಒಂದು ಚುನಾವಣಾ ಗೆಲುವಿನ ಹಿಂದೆ ಅವರವರ ಒಂದು ಕೆಲಸ ಮಾಡಿ ಸಹಕಾರ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಈ ಚುನಾವಣೆ ಮಾಧ್ಯಮಗಳಲ್ಲೂ ಬರ್ತಾ ಇತ್ತು, ಬಹಳ ಒಂದು ಟೈಟ್ ಎಲೆಕ್ಷನ್ ಇದೆ, ಬಹಳ ಕಡಿಮೆ ಅಂತರ ಆಗ್ಬೋದು, ಕಾಂಗ್ರೆಸ್ ಇಲ್ಲಿ ಅಚ್ಚರಿ ಗೆಲುವನ್ನು ಸಾಧಿಸ್ಬೋದಾ, ಹೇಗೆ ಏನು ಅನ್ನುವಂತೆಲ್ಲ ವ್ಯಾಖ್ಯಾನಗಳಾಗ್ತಾ ಇತ್ತು. ಕಳೆದ 5 ವರ್ಷದಲ್ಲಿ ಜನರ ಜೊತೆಗಿರುವಂತಹ ನಿರಂತರ ಸಂಪರ್ಕ, ಕೋವಿಡ್ ಇರ್ಬೋದು, ಬ್ಯಾಂಕ್ ನಷ್ಟ ಆದಾಗ ಡೆಪಾಸಿಟರ್ ಜೊತೆ ನಿಂತಿದ್ದಿರ್ಬೋದು, ಬಿಲ್ಡರ್ಗಳು ಮೋಸ ಮಾಡಿದಾಗ ಅವರನ್ನ ಒಳಗೆ ಹಾಕಿಸಿ 2,000 ಮನೆಗಳನ್ನು ಬಡ ಜನಕ್ಕೆ ಕಟ್ಟಿಸ್ಕೊಟ್ಟಿದ್ದಿರ್ಬೋದು, 10,000 ಮಕ್ಕಳಿಗೆ ಅವ್ರು ನಾಳೆ ಈ ದೇಶದ ಭವಿಷ್ಯ ಆಗುವಂಥ ಅಂಬೇಡ್ಕರ್ ಅಂತೆ ಬೆಳಗಬೇಕು ಅಂತ 10,000 ಮಕ್ಕಳಿಗೆ ಫ್ರೀ ಸ್ಕಾಲರ್ಶಿಪ್ ಕೊಟ್ಟಿದ್ದಿರ್ಬೋದು, ಉಚಿತ ಡಯಾಲಿಸಿಸ್ ಕೇಂದ್ರಗಳನ್ನು ಮಾಡಿದ್ದಿರ್ಬೋದು, ಇಡೀ ದೇಶದಲ್ಲೇ ಅತಿ ಹೆಚ್ಚು ಜನೌಷಧಿ ಕೇಂದ್ರಗಳನ್ನು ಮಾಡಿ ಬಡ ಜನಕ್ಕೆ ಕಡಿಮೆ ದರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮಾತ್ರ ಸಿಗೋ ರೀತಿ ಆಗಿರ್ಬೋದು. ನರೇಂದ್ರ ಮೋದಿ ಅವರು ಮಾಡಿದಂಥ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ಇಲ್ಲಿ ಚಾಚೂ ತಪ್ಪದೆ ಗ್ರೌಂಡ್ ಲೆವೆಲ್ನಲ್ಲಿ ಇಂಪ್ಲಿಮೆಂಟೇಷನ್ ಮಾಡುವಂಥ ಪ್ರಯತ್ನ ಮಾಡಿದ್ದಿರ್ಬೋದು. ಇದೆಲ್ಲದರ ಫಲವಾಗಿ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಚುನಾವಣೆಯ ಸಂದರ್ಭದಲ್ಲಿ ಕೆಲಸ ಮಾಡಿದ್ರ ಫಲವಾಗಿ ನರೇಂದ್ರ ಮೋದಿಯವರು ದೇಶದ ಮುಂದಿನ 5 ವರ್ಷ 10 ವರ್ಷ ಭವಿಷ್ಯವನ್ನ ಶಿಲ್ಪಿಯಾಗಿ ನಿರ್ಮಿಸಬೇಕು, ಆ ಕಾರಣಕ್ಕೆ ಓಟ್ ಹಾಕಬೇಕು ಅನ್ನೋ ಕಾರಣಕ್ಕೋಸ್ಕರ ಮುಂದೆ ಬಂದಂಥ ಮತದಾರರ ಆಶೀರ್ವಾದದ ಫಲವಾಗಿ 2.75 ಲಕ್ಷ ಮತಗಳ ಅಂತರದಿಂದ ನಾವು ಈ ಬಾರಿ ಮತ್ತೆ ಚುನಾವಣೆಯನ್ನು ಗೆದ್ದಿದ್ದೇವೆ. ಕಾಂಗ್ರೆಸ್ನವರು ಕೋಟಿ ಕೋಟಿ ದುಡ್ಡನ್ನ ಸುರಿದ್ರು, ಹೊಳೆಯಂತೆ ನೀರ್ ಖರ್ಚು ಮಾಡ್ದಂಗೆ ದುಡ್ಡು ಖರ್ಚು ಮಾಡಿದ್ರು. ನಮ್ಗೆ ಎಷ್ಟೋ ಜನ ಶಾಸಕರು, ಕಾರ್ಯಕರ್ತರುಗಳು ಕಳೆದ 2 ದಿವಸ 3 ದಿವಸ ಚುನಾವಣೆಗಿಂತ ಮುಂಚೆ ನನಗೆ ಫೋನ್ ಮಾಡಿ ಹೇಳಿದ್ರು, ಸರ್ ಇಲ್ಲಿ ದುಡ್ಡು ಹಂಚ್ತಾ ಇದ್ದಾರೆ, ಈ ಭಾಗದಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ, ನಾವೇನ್ ಮಾಡಬೇಕು, ಇಷ್ಟಿಷ್ಟು ದುಡ್ಡು ಕೊಡ್ತಾ ಇದ್ದಾರೆ, ಓಟಿಗೆ 1,000, ಓಟಿಗೆ 2,000 ದುಡ್ಡು ಹಂಚ್ತಾ ಇದ್ದಾರೆ.